Needs Of Public ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡಲ್ಲಿ ನಿಮ್ಮ computer ಅಥವಾ laptop ನ ಒಂದು ಪರ್ಫಾರ್ಮೆನ್ಸ್ನ ಯಾವ ರೀತಿ ಸ್ಪೀಡ್ ಮಾಡೋದ್ರ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಹೌದು, ತುಂಬ ಜನ ನನಗೆ ಆಫೀಸಿಗೆ ಬಂದವರು ಆಗಿರ್ಬೋದು ಅಥವಾ ಕಮೆಂಟಲ್ಲಿ ಕೇಳ್ತಾ ಇರ್ತಾರೆ, ನಮ್ಮ computer ತುಂಬ ಸ್ಲೋ ಆಗಿದೆ, laptop ತುಂಬ ಸ್ಲೋ ಆಗಿದೆ, laptop ತೊಗೊಂಡು ಜಸ್ಟ್ ಒನ್ ವೀಕ್ ಆಯಿತು, ಆಲ್ರೆಡಿ ಡಿಸ್ಕ್ ಫುಲ್ ಆಗಿದೆ, ಆಮೇಲೆ ಲೋಡ್ ಆಗೋಕ್ಕೆ ಒಂದು ಐದರಿಂದ ಹತ್ತು ನಿಮಿಷ ಟೈಮ್ ತೊಗೊಳುತ್ತೆ ಅಂತ ತುಂಬ ಈ ರೀತಿ ಒಂದು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ. ಅದಕ್ಕೋಸ್ಕರ ಒಂದು ಐದರಿಂದ ಆರು ಬೆಸ್ಟ್ ಟ್ರಿಕ್ಸ್ಗಳನ್ನು ಇವತ್ತಿನ ಎಪಿಸೋಡಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನಿಮ್ಮ laptop ಆಗಿರ್ಬೋದು ಅಥವಾ ನಿಮ್ಮ system fifty to sixty percent ಸ್ಪೀಡಾಗಿ work ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಹಾಗಾದರೆ ಬನ್ನಿ ಒಂದೊಂದಾಗಿ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ಪ್ರತಿಯೊಬ್ಬರು ಹೇಳ್ತಾ ಇರ್ತಾರೆ, ನಾನು ಹೊಸ laptop ತೊಗೊಂಡಿದ್ದೀನಿ, ಹೊಸ ಸಿಸ್ಟಮ್ ತೊಗೊಂಡಿದ್ದೀನಿ, ಒಂದು ತಿಂಗಳಾಯಿತು ಅಷ್ಟೇ, ಆಲ್ರೆಡಿ ಡಿಸ್ಕ್ ಫುಲ್ ಆಗಿದೆ, ಅಥವಾ laptop ಅಥವಾ ಸಿಸ್ಟಮ್ನ ಆನ್ ಮಾಡೋಕ್ಕೆ ಆಫ್ ಮಾಡೋಕ್ಕೆ ಹೋದರೆ ಬೂಟ್ ಆಗೋಕ್ಕೆ ಒಂದು ಎರಡರಿಂದ ಮೂರು ನಿಮಿಷ ತೊಗೊಳುತ್ತೆ ಅಂತ ಹೇಳ್ತಾ ಇರ್ತಾರೆ. ಇದಕ್ಕೆ ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ ನಿಮಗೆ ಎರಡರಿಂದ ಮೂರು ಮೇನ್ ರೀಸನ್ಸ್ ಇರುತ್ತೆ. ಮೊದಲನೇದಾಗಿ ನಿಮ್ಮ ಡಿಸ್ಕ್ ಏನಿರುತ್ತೆ ಅಲ್ಲ, ಡಿಸ್ಕ್ಗಳು ಫುಲ್ ಆಗಿರುತ್ತೆ. ಎರಡನೇದಾಗಿ ನಿಮ್ಮ ರಿಸೋರ್ಸ್ಗಳು ಕಂಪ್ಲೀಟಾಗಿ ಯುಟಿಲೈಸ್ ಆಗ್ತಾ ಇರುತ್ತೆ. ಸೊ ಇದನ್ನು ಯಾವ ರೀತಿ ನಾವು ಚೆಕ್ ಮಾಡೋದು ಅಂತ ನೋಡೋದಾದರೆ, ಸೊ ನಿಮ್ಮ laptop ಅಥವಾ ಸಿಸ್ಟಮಲ್ಲಿ ನೀವೇನು ಮಾಡಬೇಕು ಅಂತಂದರೆ ಕಂಟ್ರೋಲ್ ಆಲ್ಟ್ ಡಿಲೀಟ್ನ ನೀವು ಪ್ರೆಸ್ ಮಾಡಿದ್ರಿ ಅಂತಂದರೆ ಇಲ್ಲಿ ನಿಮಗೆ task manager ಅಂತ ಒಂದು ಆಪ್ಷನ್ ಕಾಣಿಸ್ಕೊಳ್ಳುತ್ತೆ. ಒಂದು ಟಾಸ್ಕ್ ಮ್ಯಾನೇಜರ್ನ ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ನೋಡ್ತಾ ಇದ್ದೀರಾ. ಸೊ ನಿಮ್ಮ ಒಂದು ಸಿಸ್ಟಮ್ ಪರ್ಫಾರ್ಮೆನ್ಸ್ ನೀವು ಇಲ್ಲಿ ಚೆಕ್ ಮಾಡಬೇಕಾಗತ್ತೆ. ಸೊ ಸಿಸ್ಟಮ್ ಪರ್ಫಾರ್ಮೆನ್ಸಲ್ಲಿ ನೋಡ್ತಾ ಇದ್ರೆ cpu ಮತ್ತು ಮೆಮೊರಿ ಅಂತ ಏನಿದೆಯಲ್ಲ, cpu ಅಂತಂದರೆ ನಿಮ್ಮ ಒಂದು ಪ್ರೊಸೆಸರ್ನ ಎಷ್ಟು ಇಲ್ಲಿ ಯುಟಿಲೈಸ್ ಆಗ್ತಿದೆ ಅನ್ನೋದನ್ನ ನಿಮಗೆ ಪರ್ಸೆಂಟೇಜ್ ವೈಸ್ ಮತ್ತು ಗ್ರಾಫಲ್ಲಿ ತೋರಿಸ್ತಾ ಇರುತ್ತೆ. ಇನ್ ಕೇಸ್ ನಿಮ್ಮ cpu ಏನಾದರೂ ನೈಂಟಿ ಪರ್ಸೆಂಟ್ ಅಥವಾ ಹಂಡ್ರೆಡ್ ಪರ್ಸೆಂಟ್ ಈ ರೀತಿ ಯುಟಿಲೈಸ್ ಆಗ್ತಾ ಇದೆ ಅಂತಂದರೆ ಸಾಮಾನ್ಯವಾಗಿ ನಮ್ಮ ಸಿಸ್ಟಮ್ ಅಥವಾ ನಿಮ್ಮ laptop ಸ್ಲೋ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ. ಆಮೇಲೆ ಕೆಳಗಡೆ ಮೆಮೊರಿ ಅಂತ ಇನ್ನೊಂದು ಆಪ್ಷನ್ ಇದೆಯಲ್ಲ, ಸೊ ಇದು ಮೆಮೊರಿ ಅನ್ನೋದು ರ್ಯಾಮ್ ಅಂತ ಹೇಳ್ಬೋದು, ಆಯಿತಾ. ಸೊ ಸಾಮಾನ್ಯವಾಗಿ ನೀವು ತುಂಬ ಜನ ಏನು ಮಾಡ್ತೀರಾ ಅಂತಂದರೆ ಬ್ರೌಸಿಂಗ್ ಮಾಡ್ತಾ ಇರ್ತೀರಾ. ಸೊ ನೀವು ಮಲ್ಟಿಪಲ್ ಒಂದು ಬ್ರೌಸರ್ಸ್ಗಳನ್ನ ಯೂಸ್ ಮಾಡಬೇಕಾದ್ರೆ ಅಥವಾ ಐವತ್ತರಿಂದ ಅರವತ್ತು ಟ್ಯಾಬ್ಸ್ನ ನೀವು ಜಾಸ್ತಿ ಅದಕ್ಕಿಂತ ಜಾಸ್ತಿ ಯೂಸ್ ಮಾಡಬೇಕಾದ್ರೆ ಏನಾಗುತ್ತೆ, ರ್ಯಾಮ್ ಇಲ್ಲಿ ಜಾಸ್ತಿ ಯುಟಿಲೈಸ್ ಆಗ್ತಾ ಇರುತ್ತೆ. ಸೊ ಇನ್ ಕೇಸ್ ರ್ಯಾಮ್ ಏನಾದರೂ ಇಲ್ಲಿ ನಿಮಗೆ eighty to hundred percent utilise ಆಗ್ತಾ ಇದೆ ಅಂತಂದರೆ ಖಂಡಿತವಾಗ್ಲೂ ನಿಮ್ಮ ಸಿಸ್ಟಮಲ್ಲಿ ಸ್ಲೋ ಆಗುತ್ತೆ. ಆ ಟೈಮಲ್ಲಿ ನೀವು ಕಂಪಲ್ಸರಿಯಾಗಿ ನಿಮ್ಮ ಸಿಸ್ಟಮ್ನ ನೀವು ಅಪ್ಗ್ರೇಡ್ ಮಾಡಬೇಕಾಗುತ್ತೆ, ಅಂದರೆ ರ್ಯಾಮ್ನ ನೀವು ಎಕ್ಸ್ಟೆಂಡ್ ಮಾಡಬೇಕಾಗತ್ತೆ. ಸೊ ಇವಾಗ ತುಂಬ ಜನರ ಹತ್ರ ತುಂಬ ಓಲ್ಡ್ ಸಿಸ್ಟಮ್ಸ್ಗಳಿರುತ್ತೆ, ಲ್ಯಾಪ್ಟಾಪ್ಸ್ಗಳಿರುತ್ತೆ, ಅಲ್ಲಿ ಬರೀ ನಾಲ್ಕು ಜಿ ಬಿ ರ್ಯಾಮ್ ಮಾತ್ರ ಇರುತ್ತೆ. ಸೊ ನಾಲ್ಕು ಜಿ ಬಿ ರ್ಯಾಮ್ ಇವತ್ತು ಇವತ್ತಿನ ಒಂದು ವರ್ಕಿಗೆ ಸಾಕಾಗಲ್ಲ ಅಂತ ಹೇಳ್ಬೋದು. ಮಿನಿಮಮ್ ಏಯ್ಟ್ ಜಿ ಬಿ ನಿಮ್ಮ ರ್ಯಾಮ್ನ ನೀವು ಮೇಂಟೈನ್ ಮಾಡಿದ್ರಿ ಅಂತಂದರೆ ನಿಮ್ಮ ಸಿಸ್ಟಮ್ ಅಥವಾ laptop ಲ್ಲಿ ಸ್ಪೀಡಾಗಿ ವರ್ಕ್ ಆಗುತ್ತೆ. ಸೊ ನಿಮ್ಮ ಒಂದು ಸಿಸ್ಟಮ್ನ ಕಾನ್ಫಿಗರೇಷನ್ ಹೊರತುಪಡಿಸಿ ಇದರಲ್ಲಿ ನಾವು ಯಾವ ರೀತಿ ಇದನ್ನ speed up ಮಾಡೋದು ಅಂತ ನೋಡೋದಾದರೆ, ಸೊ ನಿಮ್ಮ ಒಂದು laptop ಲ್ಲಿ ನೀವು ನಿಮ್ಮ ಸಿ ಡ್ರೈವ್ನ ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಸಿ ಡ್ರೈವ್ ಮಿನಿಮಮ್ ಏನಿಲ್ಲ ಅಂತಂದ್ರೆ ಒಂದು ಇಪ್ಪತ್ತರಿಂದ ಮೂವತ್ತು ಜಿ ಬಿ ಫ್ರೀ ಆಗಿತ್ತು ಅಂತಂದರೆ ನಿಮ್ಮ ಸಿಸ್ಟಮ್ ನೀಟಾಗಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಎರಡನೇದಾಗಿ ನಿಮ್ಮ laptop ಲ್ಲಿ ಇರ್ತಕ್ಕಂಥ ಟೆಂಪ್ರರಿ ಫೈಲ್ಸ್ನ ನೀವು ಡಿಲೀಟ್ ಮಾಡಬೇಕಾಗತ್ತೆ. ಸೊ ಟೆಂಪ್ರರಿ ಫೈಲ್ಸ್ನ ಹೇಗೆ ಫೈಂಡ್ ಔಟ್ ಮಾಡೋದು ಅಂತ ನೋಡೋದಾದರೆ, ಸೊ ನೀವು ಜಸ್ಟ್ ಇಲ್ಲಿ windows ಪ್ಲಸ್ ಆರ್ನ ನೀವು ಪ್ರೆಸ್ ಮಾಡಿದ್ರಿ ಅಂತಂದರೆ ಒಂದು ಇಲ್ಲಿ ರನ್ ಕಮಾಂಡಲ್ಲಿ ಪಾಪಪ್ ಆಗುತ್ತೆ. ಸೊ ಇಲ್ಲಿ ನೀವೇನು ಮಾಡಬೇಕು ಅಂತಂದರೆ ಟೆಂಪ್ ಅಂತ ನೀವು ಜಸ್ಟ್ ಟೈಪ್ ಮಾಡಿಬಿಟ್ಟು ಜಸ್ಟ್ ಎಂಟ್ರಿ ಕೊಟ್ಟರಿ ಅಂತಂದರೆ ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಸೊ ನಿಮ್ಮ ಒಂದು ಸಿಸ್ಟಮಲ್ಲಿರ್ತಕ್ಕಂಥ ಟೆಂಪ್ರರಿ ಫೈಲ್ಸ್ ಇಲ್ಲಿ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಏನಿದು ಟೆಂಪ್ರರಿ ಫೈಲ್ಸ್ ಅಂತ ನೋಡೋದಾದರೆ, ನೀವು ಸಿಸ್ಟಮ್ನಲ್ಲಿ ಸಾಫ್ಟ್ವೇರ್ಸ್ಗಳನ್ನು ರನ್ ಮಾಡುವಾಗ, ಆ್ಯಪ್ಸನ್ನು ಇನ್ಸ್ಟಾಲ್ ಮಾಡುವಾಗ, ಸಾಫ್ಟ್ವೇರ್ಸನ್ನು ಯೂಸ್ ಮಾಡುವಾಗ ಏನಾಗ್ತಾ ಇರುತ್ತೆ ಅಂದರೆ ಇಲ್ಲಿ ಹಿಸ್ಟ್ರಿ ಇಲ್ಲಿ ಕ್ರಿಯೇಟ್ ಆಗ್ತಾ ಹೋಗುತ್ತೆ. ಸೊ ಆ ಹಿಸ್ಟ್ರಿಗೆ ನಾವು ಟೆಂಪ್ರರಿ ಫೈಲ್ಸ್ ಅಂತ ಹೇಳ್ತೀವಿ. ಸೊ ಈ ಟೆಂಪ್ರರಿ ಫೈಲ್ಸ್ನ ನಾವು ಡಿಲೀಟ್ ಮಾಡೋದ್ರಿಂದ ನಮ್ಮ ಒಂದು laptop ನ ಅಥವಾ ಸಿಸ್ಟಮ್ನ ಪರ್ಫಾರ್ಮೆನ್ಸ್ನ ಜಾಸ್ತಿ ಮಾಡ್ಬೋದು. ಸೊ ಹೇಗೆ ಅಂತ ನೋಡೋದಾದ್ರೆ ಜಸ್ಟ್ ಇಲ್ಲಿ ಕಂಟ್ರೋಲ್ ಪ್ಲಸ್ ಎ ಕ್ಲಿಕ್ ಮಾಡಿದ್ರಿ ಅಂತಂದರೆ ಫುಲ್ ಎಲ್ಲ ಸೆಲೆಕ್ಟ್ ಆಗುತ್ತೆ. ಇವಾಗ ನೀವು ಶಿಫ್ಟ್ ಡಿಲೀಟ್ ಮಾಡಬೇಕಾಗುತ್ತೆ. ಸೊ ಎಲ್ಲ ಫೈಲ್ಸ್ ನೀವು ಇಲ್ಲಿ ಡಿಲೀಟ್ ಮಾಡಿ. ಸೊ ಕೆಲವೊಂದಿಷ್ಟು ಬ್ಯಾಕ್ಗ್ರೌಂಡಲ್ಲಿ ಅಪ್ಲಿಕೇಶನ್ಸ್ಗಳು ರನ್ ಆಗ್ತಾ ಇರುತ್ತೆ. ಸೊ ಅವುಗಳದ್ದು ಅವುಗಳ ಒಂದು ಟೆಂಪ್ರರಿ ಫೈಲ್ ಕ್ಲಿಯರ್ ಆಗಲ್ಲ. ಸೊ ಅದನ್ನ ನೀವು ಜಸ್ಟ್ ಸ್ಕಿಪ್ ಮಾಡಿ. ಸೊ ಈ ರೀತಿ ಸ್ಕಿ ಈ ರೀತಿ ನೀವು ಡಿಲೀಟ್ ಮಾಡೋದ್ರಿಂದ ನಿಮ್ಮ laptop ಗೆ ಅಥವಾ ಸಿಸ್ಟಮ್ಗೆ ಯಾವ ರೀತಿ ಇಶ್ಯೂಸ್ ಆಗಲ್ಲ. ಆರಾಮಾಗಿ ಟೆಂಪ್ರರಿ ಫೈಲ್ಸ್ನ ನೀವು ಪ್ರತಿದಿನ ಅಥವಾ ಟೂ ಡೇಸ್ ತ್ರೀ ಡೇಸ್ ಒಂದ್ಸರಿ ಕ್ಲಿಯರ್ ಮಾಡ್ತಾ ಇದ್ರಿ ಅಂತಂದರೆ ನಿಮ್ಮ ಸಿಸ್ಟಮಲ್ಲಿ ಸ್ಪೀಡಾಗಿ ವರ್ಕ್ ಆಗುತ್ತೆ. ಇನ್ನು ಸೆಕೆಂಡ್ ಟ್ರಿಕ್ಸ್ ಏನಪ್ಪ ಅಂತಂದರೆ ತುಂಬ ಸಿಂಪಲ್ ಆಯಿತಾ. ಇವಾಗ ನಮ್ಮ ಒಂದು laptop ಅಥವಾ ಸಿಸ್ಟಮ್ನ ವಿಂಡೋಸ್ನ ನಾವು ಅಪ್ಡೇಟ್ ಮಾಡಬೇಕಾಗತ್ತೆ. ಸೊ ಸಿಸ್ಟಮ್ ಅಪ್ಡೇಟ್ ಮಾಡಬೇಕಾಗತ್ತೆ. ಸಾಮಾನ್ಯವಾಗಿ ನೀವು ಮೊಬೈಲ್ ಫೋನ್ ಯೂಸ್ ಮಾಡುವಾಗ ನಿಮಗೇನಾಗುತ್ತೆ ಅಂತಂದರೆ ಹೊಸ ಅಪ್ಡೇಟ್ ಬಂತಂದರೆ ಮೊಬೈಲ್ ಫೋನಲ್ಲಿ ನೋಟಿಫಿಕೇಶನ್ ಬಂದ್ಬಿಡುತ್ತೆ. ಸೊ ನಿಮ್ಮ ಒಂದು ಮೊಬೈಲ್ ಫೋನ್ ಅಪ್ಡೇಟ್ ಮಾಡಿ, ಸೆಕ್ಯೂರಿಟಿ ಪ್ಯಾಚಸ್ ಕೊಟ್ಟಿದ್ದೀವಿ ಅಥವಾ ಹೊಸ ಅಪ್ಡೇಟ್ ಬಂದಿದೆ, ಇವಾಗ ಮಿಡ್ ನೈಟ್ ಎರಡು ಗಂಟೆಗೆ ಶೆಡ್ಯೂಲ್ ಆಗಿದೆ, ಈ ರೀತಿ ನಿಮಗೆ ಪಾಪಪ್ ಬರುತ್ತೆ. ಬಟ್ ಸಿಸ್ಟಮಲ್ಲಿ ಹಂಗಾಗಲ್ಲ. ಸೊ ನಾವೇ ಸ್ವತಃ windows ಅಪ್ಡೇಟ್ನ ಚೆಕ್ ಮಾಡಬೇಕಾಗತ್ತೆ ಮತ್ತು ಅಪ್ಡೇಟ್ನ ಇಲ್ಲಿ ಮಾಡಬೇಕಾಗತ್ತೆ. ಸೊ ಯಾವ ರೀತಿ ಮಾಡೋದು ಅಂತ ನೋಡೋದಾದರೆ ಸರ್ಚ್ ಬಾರ್ನಲ್ಲಿ ನೋಡ್ತಾ ಇದ್ರೆ windows ಸರ್ಚ್ ಬಾರ್ ಇದೆಯಲ್ಲ, ಇಲ್ಲಿ ಜಸ್ಟ್ ನೀವು windows ಅಪ್ಡೇಟ್ ಅಂತ ನೀವು ಜಸ್ಟ್ ಟೈಪ್ ಮಾಡಿದೆ ಅಂದರೆ ಸಾಕು. ಇಲ್ಲಿ ನೋಡ್ತಾ ಇದ್ರೆ windows ಅಪ್ಡೇಟ್ ಸೆಟ್ಟಿಂಗ್ಸ್ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಸೊ ಟೆನ್ನಲ್ಲಿ ಅಥವಾ ಲೆವೆನ್ ಎರಡರಲ್ಲಿ ಸಹಿತ ಈ ರೀತಿ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಮೇಲ್ಗಡೆ ಭಾಗದಲ್ಲಿ ಚೆಕ್ ಫಾರ್ ಅಪ್ಡೇಟ್ಸ್ ಅಂತ ಆಪ್ಷನ್ ಇದೆಯಲ್ಲ, ಸೊ ಚೆಕ್ ಫಾರ್ ಅಪ್ಡೇಟ್ಸ್ ಮೇಲೆ ಕ್ಲಿಕ್ ಮಾಡಿ. ನೆಸೆಸರಿ ಯಾವುದಾದ್ರು ಅಪ್ಡೇಟ್ಸ್ ಬಂದಿತ್ತು ಅಂತಂದರೆ ನಿಮ್ಮ ಒಂದು ಸಿಸ್ಟಮ್ನ ನೀವು ಕರೆಕ್ಟಾಗಿ ಅಪ್ಡೇಟ್ ಮಾಡಿದ್ರಿ ಅಂತಂದರೆ ಟೈಮ್ ಟೈಮ್ ಅಪ್ಡೇಟ್ ಮಾಡೋದ್ರಿಂದ ಹೊಸ ಹೊಸ ಸೆಕ್ಯೂರಿಟಿ ಪ್ಯಾಚಸ್ ಆಗಿರ್ಬೋದು ಮತ್ತು ಹೊಸ ಫೀಚರ್ಸ್ಗಳು ಆ್ಯಡ್ ಆಗ್ತಾ ಇರುತ್ತೆ ಮತ್ತು ನಿಮ್ಮ ಸಿಸ್ಟಮ್ ತುಂಬ ಸ್ಪೀಡಾಗಿ ಇಲ್ಲಿ ವರ್ಕ್ ಆಗುತ್ತೆ. ಇನ್ನು ಮೂರನೇ ಟ್ರಿಕ್ಸ್ ಬಗ್ಗೆ ಹೇಳೋದಾದರೆ ನಿಮ್ಮ computer ಅಥವಾ laptop ನಲ್ಲಿ ಬ್ಯಾಕ್ಗ್ರೌಂಡಲ್ಲಿ ತುಂಬ ಒಂದು ಅಪ್ಲಿಕೇಶನ್ಸ್ಗಳು ಸಾಫ್ಟ್ವೇರ್ಸ್ ರನ್ ಆಗ್ತಾ ಇರುತ್ತೆ. ಅದೇ ಪ್ರಕಾರ ವಿಜುವಲ್ ಎಫೆಕ್ಟ್ಸ್ಗಳು ಸಹಿತ ಇಲ್ಲಿ ನಿಮಗೆ ರನ್ ಆಗ್ತಾ ಇರುತ್ತೆ. ಸೊ ಈ ಒಂದು ವಿಜುವಲ್ ಎಫೆಕ್ಟ್ಸ್ನ ನಾವು ಟರ್ನ್ ಆಫ್ ಮಾಡೋದ್ರಿಂದ ನಮ್ಮ ಒಂದು laptop ಅಥವಾ ಸಿಸ್ಟಮ್ನ ಪರ್ಫಾರ್ಮೆನ್ಸ್ ತುಂಬ ಚೆನ್ನಾಗಾಗುತ್ತೆ ಅಂತ ಹೇಳ್ಬೋದು. ಸೊ ಯಾವ ರೀತಿ ಮಾಡೋದು ಅಂತ ನೋಡಿದ್ರೆ just Windows plus R click ಮಾಡಿದ್ರಿ ಅಂತಂದರೆ ನೀವು ಇಲ್ಲಿ ಒಂದು ಕಮಾಂಡ್ನ ಟೈಪ್ ಮಾಡಬೇಕಾಗತ್ತೆ, S Y S D M dot C P L ಅಂತ ಆಯಿತಾ. ಸೊ ಇದನ್ನ ಜಸ್ಟ್ ನೀವು ಟೈಪ್ ಮಾಡಿಬಿಟ್ಟು ಓಕೆ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ಈ ರೀತಿಯಾಗಿ ನಿಮಗೊಂದು ಪಾಪಪ್ ಇಲ್ಲಿ ಕಾಣಿಸ್ಕೊಳ್ಳುತ್ತೆ. ಇಲ್ಲಿ ನೋಡ್ತಾ ಇದ್ರೆ ಅಡ್ವಾನ್ಸ್ಡ್ ಸೆಟ್ಟಿಂಗ್ ಅಂತ ಒಂದು ಆಪ್ಷನ್ ಇದೆ ಅಲ್ಲ, ಸೊ ಅಡ್ವಾನ್ಸ್ಡ್ ಮೇಲೆ ನೀವು ಕ್ಲಿಕ್ ಮಾಡಿದ್ರಿ ಅಂತಂದರೆ ನೆಕ್ಸ್ಟ್ ಇಲ್ಲಿ ಪರ್ಫಾರ್ಮೆನ್ಸ್ ಅಂತ ಒಂದು ಆಪ್ಷನ್ ಕಾಣಿಸ್ಕೊಳ್ಳುತ್ತೆ ನೋಡಿ. Visual effects, process processor scheduling, memory usage and you virtual memory ಅಂತ ಒಂದು ಆಪ್ಷನ್ ಕಾಣಿಸ್ಕೊಳ್ಳುತ್ತೆ. ಈ ಒಂದು ಸೆಟ್ಟಿಂಗ್ಸ್ ಮೇಲೆ ಜಸ್ಟ್ ಕ್ಲಿಕ್ ಮಾಡಿ. ಸೊ ಇಲ್ಲಿ ಈ ಸೆಟ್ಟಿಂಗ್ಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೊಂದು ಇಲ್ಲಿ ಇನ್ನೊಂದು ವಿಂಡೋ ಕಾಣಿಸ್ಕೊಳ್ಳುತ್ತೆ. ನೋಡ್ತಾ ಇದ್ರೆ ಇಲ್ಲಿ let Windows choose what's best for my computer ಅಂತ ಡಿಫಾಲ್ಟ್ ಆಗಿ ಸೆಲೆಕ್ಟ್ ಆಗಿದೆ. ಸೊ ಇದರ ಬದಲಾಗಿ ನಾವೇನು ಮಾಡಬೇಕು ಅಂತಂದರೆ ಅಡ್ಜಸ್ಟ್ ಫಾರ್ the best ಪರ್ಫಾರ್ಮೆನ್ಸ್ನ ನಾವಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಕೆಳಗಡೆ ಭಾಗದಲ್ಲಿರ್ತಕ್ಕಂಥ ಎಲ್ಲ ಒಂದು ಆಪ್ಷನ್ಸ್ಗಳು ಅನ್ಚೆಕ್ ಆಗುತ್ತೆ. ಸೊ ಇನ್ನು ಅನ್ಚೆಕ್ ಆದ ತಕ್ಷಣ ನಾವಿಲ್ಲಿ ಅಪ್ಲೈ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಅಪ್ಲೈ ಮೇಲೆ ಕ್ಲಿಕ್ ಮಾಡಿ ಓಕೆ ಮೇಲೆ ಕ್ಲಿಕ್ ಮಾಡಿದ್ವಿ ಅಂತಂದರೆ ಸೊ ನಿಮ್ಮ ಒಂದು ಸಿಸ್ಟಮಲ್ಲಿ ಒಂದು ಬ್ಯಾಕ್ಗ್ರೌಂಡಲ್ಲಿ ರನ್ ಆಗ್ತಕ್ಕಂಥ ಎಲ್ಲ ಒಂದು ವಿಜುವಲ್ ಎಫೆಕ್ಟ್ಸ್ಗಳು ಇಲ್ಲಿ ಸ್ಟಾಪ್ ಆಗುತ್ತೆ. ಸೊ ಇದರಿಂದ ನಿಮ್ಮ ಸಿಸ್ಟಮ್ ಅಥವಾ laptop ಗೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. Don't worry, ಆರಾಮಾಗಿ ನೀವೊಂದು ಸೆಟ್ಟಿಂಗ್ಸ್ನ ಮಾಡಿಕೊಂಡು ನಿಮ್ಮ ಸಿಸ್ಟಮ್ನ ಪರ್ಫಾರ್ಮೆನ್ಸ್ ನೀವು ಜಾಸ್ತಿ ಮಾಡ್ಕೊಳ್ಬೋದು. ಇನ್ನು ನೆಕ್ಸ್ಟ್ ಟ್ರಿಕ್ಸ್ ನೋಡೋದಾದ್ರೆ ತುಂಬ ಜನ ಹೊಸ ಹೊಸ ಆ್ಯಂಟಿವೈರಸ್ನ ಥರ್ಡ್ ಪಾರ್ಟಿ ಆ್ಯಂಟಿವೈರಸ್ನ ನಿಮ್ಮ ಒಂದು laptop ಗಳಿಗೆ ಸಿಸ್ಟಮ್ಗಳಿಗೆ ಹಾಕೋತಾ ಇರ್ತೀರಾ. ಸೊ ಇದರಿಂದ ಸಹಿತ ನಮ್ಮ laptop ಅಥವಾ ಸಿಸ್ಟಮ್ಗಳು ಸ್ಲೋ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ಇನ್ ಕೇಸ್ ನೀವು ಥರ್ಡ್ ಪಾರ್ಟಿ ಆ್ಯಂಟಿವೈರಸ್ನ ಯೂಸ್ ಮಾಡ್ತಾ ಇದ್ದೀರಾ ಅಂತಂದರೆ ಅದನ್ನು ಮೊದಲು ಅನ್ಇನ್ಸ್ಟಾಲ್ ಮಾಡಿ. ಸೊ ನಿಮ್ಮ ಒಂದು ವಿಂಡೋಸ್ನಲ್ಲಿರ್ತಕ್ಕಂಥ default Windows Defender more than enough ಅಂತ ಹೇಳ್ಬೋದು. ಸೊ ಇದರಿಂದ ಸಹಿತ ನಮ್ಮ laptop ಅಥವಾ ಸಿಸ್ಟಮ್ನ ಒಂದು ಸ್ಪೀಡನ್ನು ನಾವು ಜಾಸ್ತಿ ಮಾಡ್ಬೋದು. ಇನ್ನು ನೆಕ್ಸ್ಟ್ ಟ್ರಿಕ್ಸ್ ನೋಡೋದಾದರೆ ಒಂದು ಮೇನ್ ಇಂಪಾರ್ಟೆಂಟ್ ಸೆಟ್ಟಿಂಗ್ಸ್ ನಿಮ್ಮ ಒಂದು laptop ಲ್ಲಿ ನೀವು ಮಾಡಬೇಕಾಗತ್ತೆ. ಏನು ಅಂತಂದರೆ ಸ್ಟಾರ್ಟಪ್ ಆ್ಯಪ್ಸ್ನ ನೀವು ಇಲ್ಲಿ ಡಿಸೇಬಲ್ ಮಾಡಬೇಕಾಗತ್ತೆ. ಕೆಲವು ಸರಿ ಏನಾಗುತ್ತೆ, ನಿಮ್ಮ laptop ಅಥವಾ ನಿಮ್ಮ ಸಿಸ್ಟಮ್ನ ಆನ್ ಮಾಡಿದ ತಕ್ಷಣ ಕೆಲವೊಂದಿಷ್ಟು ಆ್ಯಪ್ಸ್ಗಳು ಆಟೋಮೆಟಿಕ್ಕಾಗಿ ತನ್ನಿಂದ ತಾನೇ ರನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದರಿಂದ ಸಹಿತ ನಿಮ್ಮ ಒಂದು ಸಿಸ್ಟಮ್ ಅಥವಾ ನಿಮ್ಮ laptop ಸ್ಲೋ ಆಗ್ತಕ್ಕಂಥ ಚಾನ್ಸ್ ಇರುತ್ತೆ. ಸೊ ಅದನ್ನ ಯಾವ ರೀತಿ ನಾವು ಡಿಸೇಬಲ್ ಮಾಡೋದು ಅಂತ ನೋಡೋದಾದ್ರೆ ಜಸ್ಟ್ ನಿಮ್ಮ ಸರ್ಚ್ ಬಾರಲ್ಲಿ ಸ್ಟಾರ್ಟಪ್ ಅಂತ ನೀವು ಸರ್ಚ್ ಮಾಡಿದರೆ ಅಂತಂದರೆ ಒಂದು ಆ್ಯಪ್ ಇಲ್ಲಿ ನಿಮ್ಗೆ ಕಾಣಿಸ್ಕೊಳ್ಳುತ್ತೆ. ಅದನ್ನ ನೀವು ಜಸ್ಟ್ ಸೆಲೆಕ್ಟ್ ಮಾಡ್ಕೊಂಡ್ರಿ ಅಂತಂದರೆ ನೋಡ್ತಾ ಇದ್ದೀರಾ ಇಲ್ಲಿ ನಿಮ್ಮ ಸಿಸ್ಟಮ್ ಸ್ಟಾರ್ಟ್ ಆದ ತಕ್ಷಣ ಯಾವ್ಯಾವ ಒಂದು ಸಾಫ್ಟ್ವೇರ್ಸ್ಗಳು ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ರನ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನಿಮಗೊಂದು ರಿಫ್ಲೆಕ್ಟ್ ಆಗುತ್ತೆ. ಇಲ್ಲಿ ನೀವು ಟರ್ನ್ ಮತ್ತು ಟರ್ನ್ ಆನ್ ಮತ್ತು ಟರ್ನ್ ಆಫ್ ಮಾಡೋದ್ರಿಂದ ಸೊ ಒಂದು ಸ್ಪೀಡ್ ಪರ್ಫಾರ್ಮೆನ್ಸ್ ನಾವಿಲ್ಲಿ ಜಾಸ್ತಿ ಮಾಡ್ಬೋದು. ಇದಂತ Realtek H D audio universal service ಇದೆಯಲ್ಲ, ಇದು ಕಂಪಲ್ಸರಿ ಆನ್ ಇರಲಿ. ಏನಕ್ಕೆ ಅಂತಂದರೆ ಎಚ್ ಡಿ ಆಡಿಯೋ ನೀವು laptop ಸ್ಟಾರ್ಟ್ ಆದ ತಕ್ಷಣ ಇದು ಸರ್ವಿಸ್ ನಿಮಗೆ ಬೇಕಾಗುತ್ತೆ. ನೆಸೆಸರಿ ಇರ್ತಕ್ಕಂಥ ಸರ್ವಿಸಸ್ಗಳನ್ನು ಅಥವಾ ಆ್ಯಪ್ಸ್ನ ನೀವು ಇಲ್ಲಿ ಟರ್ನ್ ಆನ್ ಮಾಡ್ಕೊಳ್ಳಿ. ಅನ್ನೆಸೆಸರಿ ಇರೋದನ್ನ ನೀವು ಜಸ್ಟ್ ಇಲ್ಲಿ ಆಫ್ ಮಾಡಬೇಕಾಗುತ್ತೆ. ಸೊ ಈ ರೀತಿ ನಿಮ್ಗೆ ಯಾವ್ದಾದ್ರು ನೆಸೆಸರಿ ಇದೆಯಲ್ಲ ಅದನ್ನ ಮಾತ್ರ ಇಲ್ಲಿ ಆನ್ ಇಟ್ಕೊಂಡು ಉಳಿದಿರೋದನ್ನೆಲ್ಲ ನೀವು ಇಲ್ಲಿ ಆಫ್ ಮಾಡಿ. ಸೊ ಇದರಲ್ಲಿ ಮೇನ್ ಆಗಿ ರಿಯಲ್ಟೆಕ್ ಎಚ್ ಡಿ ಆಡಿಯೋ ಒಂದು ಆನ್ ಇಟ್ಕೊಳ್ಳಿ. ಆಮೇಲೆ ಇನ್ನೊಂದು ಏನು ಮ್ಯಾನೇಜರ್ ಅಂತ ಒಂದು ಆಪ್ಷನ್ ಬರುತ್ತೆ ನೋಡಿ ಇಲ್ಲಿ, ಡಿಸ್ಕ್ ಮ್ಯಾನೇಜರ್ ಅಂತ. ಸೊ ಎರಡು ಆಪ್ಷನ್ ನೀವು ಆನ್ ಇಟ್ಕೊಂಡು ಉಳಿದಿದ್ದೆಲ್ಲ ಆಫ್ ಮಾಡಿದಂದ್ರೆ ಸಹಿತ ನಿಮಗೆ ಯಾವುದೇ ರೀತಿ ಇಶ್ಯೂಸ್ ಆಗಲ್ಲ. ಇದರಿಂದ ಸಹಿತ ನಮ್ಮೊಂದು laptop ಅಥವಾ ಸಿಸ್ಟಮ್ನ ಪರ್ಫಾರ್ಮೆನ್ಸ್ನ ನಾವು ಜಾಸ್ತಿ ಮಾಡ್ಬೋದು. ಇನ್ನು ನೆಕ್ಸ್ಟ್ ಟ್ರಿಕ್ಸ್ ಬಗ್ಗೆ ಹೇಳೋದಾದ್ರೆ, ಸಾಮಾನ್ಯವಾಗಿ ತುಂಬ ಜನರಿಗೆ ಈ ಟ್ರಿಕ್ಸ್ ಗೊತ್ತಿರುತ್ತೆ, ಮೊಬೈಲ್ ಫೋನಲ್ಲಿ ಯೂಸ್ ಮಾಡ್ತಾ ಇರ್ತಾರೆ. ಬಟ್ laptop ಅಥವಾ ಸಿಸ್ಟಮಲ್ಲಿ ಇದನ್ನ ನೀವು ಟ್ರೈ ಮಾಡೋಕ್ಕೆ ಹೋಗಿರಲ್ಲ. ಸೊ ಏನು ಅಂತ ನೋಡೋದಾದ್ರೆ, ನಿಮ್ಮ ಲ್ಯಾಪ್ಟಾಪ್ನಲ್ಲಿರ್ತಕ್ಕಂಥ ನಿಮ್ಮ ಸಿಸ್ಟಮ್ ಇರ್ತಕ್ಕಂಥ ಡಿಸ್ಕ್ನ ನೀವು ಇಲ್ಲಿ ಕ್ಲೀನ್ ಅಪ್ ಮಾಡೋದು. ಸೊ ಯಾವ ರೀತಿ ಮಾಡೋದು ಅಂತ ನೋಡೋದಾದ್ರೆ, ಸೊ ಇದಕ್ಕೇನು ನಿಮಗೆ ಥರ್ಡ್ ಪಾರ್ಟಿ ಸಾಫ್ಟ್ವೇರ್ಸ್ಗಳು ಅಥವಾ ಆ್ಯಪ್ಸ್ಗಳು ಬೇಕಾಗಿಲ್ಲ. ಸೊ ವಿಂಡೋಸಲ್ಲಿ ಇದು ಡಿಫಾಲ್ಟಾಗಿ ನಿಮಗೆ ಸಿಕ್ಕಿರುತ್ತೆ. ನೋಡ್ತಾ ಇದ್ರೆ ಸರ್ಚ್ ಬಾರಲ್ಲಿ ಹೋಗ್ಬಿಟ್ಟು ನೀವು ಡಿಸ್ಕ್ ಕ್ಲೀನಪ್ ಅಂತ ಟೈಪ್ ಮಾಡಿದ್ದೇನೆ ಅಂದರೆ ಸಾಕು, ಈ ಒಂದು ಆ್ಯಪ್ ನಿಮಗೆ ಕಾಣಿಸ್ಕೊಳ್ಳುತ್ತೆ. ಇದನ್ನ ನೀವು ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಡ್ರೈವ್ಸ್ಗಳನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಸಿ ಡ್ರೈವ್ ಆಗಿರ್ಬೋದು, ಡಿ ಡ್ರೈವ್ ಆಗಿರ್ಬೋದು, ಇ ಡ್ರೈವ್. ಸೊ ನಿಮ್ಮ ಸಿಸ್ಟಮಲ್ಲಿ ಎಷ್ಟು ಡ್ರೈವ್ಸ್ ಇರುತ್ತಲ್ಲ ಅದನ್ನ ಸೆಲೆಕ್ಟ್ ಸೆಲೆಕ್ಟ್ ಮಾಡ್ಕೊಂಡ ನಂತರ ಓಕೆ ಮೇಲೆ ಕ್ಲಿಕ್ ಮಾಡಿ ಇಲ್ಲಿರ್ತಕ್ಕಂಥ ಟೆಂಪ್ರರಿ ಫೈಲ್ಸ್ ಆಗಿರ್ಬೋದು, ಆಮೇಲೆ ಕ್ಯಾಚೀಸನ್ನು ಆಗಿರ್ಬೋದು, ರೀಸೈಕಲ್ ಬಿನ್ನಲ್ಲಿರ್ತಕ್ಕಂಥ ಫೈಲ್ಸ್ಗಳನ್ನು ಮತ್ತು ಆಪ್ಟಿಮೈಸೇಷನ್ ಫೈಲ್ಸ್ಗಳನ್ನು ಎಲ್ಲನೂ ನೀಟಾಗಿ ಸೆಲೆಕ್ಟ್ ಮಾಡ್ಕೊಂಡ ನಂತರ ಜಸ್ಟ್ ನೀವು ಓಕೆ ಮೇಲೆ ಕ್ಲಿಕ್ ಮಾಡಿದ್ರಿ ಅಂತಂದರೆ ನಿಮ್ಮ ಒಂದು ಸಿಸ್ಟಮ್ ಇರ್ತಕ್ಕಂಥ ಟೆಂಪ್ರರಿ ಫೈಲ್ಸ್ ಆಗಿರ್ಬೋದು ಅಥವಾ ಕ್ಯಾಚಿ ಫೈಲ್ಸ್ ಎಲ್ಲನೂ ನೀಟಾಗಿ ಇಲ್ಲಿ ಕ್ಲೀನ್ ಆಗುತ್ತೆ. ಇದರಿಂದ ಸಹಿತ ನಿಮ್ಮ ಸಿಸ್ಟಮ್ ಅಥವಾ ನಿಮ್ಮ laptop ನ ಒಂದು ಪರ್ಫಾರ್ಮೆನ್ಸ್ನ ನೀವು ಆರಾಮಾಗಿ ಜಾಸ್ತಿ ಮಾಡ್ಕೋಬೋದು. ಸೊ ಈ ಒಂದು ಟ್ರಿಕ್ಸ್ಗಳನ್ನು ನೀವು ಪ್ರತಿದಿನ ಒಂದು ಫಾಲೋ ಅಪ್ ಮಾಡೋದ್ರಿಂದ ಆರಾಮಾಗಿ ನಿಮ್ಮ ಒಂದು laptop ಅಥವಾ ಸಿಸ್ಟಮ್ನ ಪರ್ಫಾರ್ಮೆನ್ಸ್ನ ನೀವು ಆರಾಮಾಗಿ ಜಾಸ್ತಿ ಮಾಡ್ಕೊಳ್ಬೋದು. ಇಲ್ಲ ಇಷ್ಟೆಲ್ಲ ಮಾಡಿದ್ದೀನಿ ಬ್ರೋ, ಸ್ಟಿಲ್ ನನ್ನ ಒಂದು laptop ಅಥವಾ computer ಸ್ಲೋ ಆಗಿದೆ ಅಂತಂದರೆ ನೆಕ್ಸ್ಟ್ ಒಂದೇ ಒಂದು ಮಾರ್ಗ ಫಾರ್ಮೆಟ್ ಮಾಡೋದು. ಸೊ ಫಾರ್ಮೆಟ್ ಮಾಡಿ ಮತ್ತೆ ನಿಮ್ಮ ಒಂದು ಓ ಎಸ್ನ ರೀಲೋಡ್ ಮಾಡಿದ್ರಿ ಅಂತಂದರೆ ಕಂಪ್ಲೀಟ್ ಎಲ್ಲ ಡಿಫಾಲ್ಟ್ ಆಗುತ್ತೆ. ಆವಾಗ ನೀಟಾಗಿ ನೀವು ಆರಾಮಾಗಿ ಯೂಸ್ ಮಾಡ್ಕೊಳ್ಬೋದು. ಸೊ ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ನಾವು ನಮ್ಮ ಒಂದು laptop ಅಥವಾ ಸಿಸ್ಟಮ್ನ ಒಂದು ಕಾನ್ಫಿಗರೇಷನ್ ಚೆಕ್ ಮಾಡ್ಕೋಬೇಕಾಗುತ್ತೆ. ಇನ್ ಕೇಸ್ ನಿಮ್ಮ laptop ಏನಾದರೂ ಫೋರ್ ಜಿ ಬಿ ರ್ಯಾಮ್ ಇತ್ತು ಅಂತಂದರೆ ಕಂಪಲ್ಸರಿ ಅದನ್ನ ಏಯ್ಟ್ ಜಿ ಬಿ ನೀವು ಅಪ್ಗ್ರೇಡ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವತ್ತಿನ ಮಿನಿಮಮ್ ರಿಕ್ವೈರ್ಮೆಂಟ್ ಬಂದುಬಿಟ್ಟು ನಿಮ್ಮ ಒಂದು ಲ್ಯಾಪ್ಟಾಪಲ್ಲಿ minimum eight G B RAM ಇರಬೇಕಾಗತ್ತೆ. ಎಟ್ಲೀಸ್ಟ್ ಕಡಿಮೆ ಅಂತಂದರೂ ಸಹಿತ I three third ಅಥವಾ ಫೋರ್ತ್ ಜನ್ರೇಷನ್ ನಿಮ್ಮ ಇಲ್ಲಿ ಇರಬೇಕಾಗತ್ತೆ. ಸೊ ನಿಮ್ಮೊಂದು ಡಿಸ್ಕ್ ಸ್ಪೇಸ್ ಏನಿದೆಲ್ಲ C drive at least one twenty eight G B S S D ಇತ್ತು ಅಂತಂದರೆ ಅದರಲ್ಲಿ ಮತ್ತೆ ಒಂದು ಇಪ್ಪತ್ತ್ಮೂವತ್ತು ಜಿ ಬಿ ನೀವು ಖಾಲಿ ಸ್ಪೇಸ್ ಇಟ್ಕೊಂಡ್ರಿ ಅಂತಂದರೆ ನೀಟಾಗಿ ಸ್ಮೂತಾಗಿ ನಿಮ್ಮ ಸಿಸ್ಟಮ್ ಅಥವಾ ನಿಮ್ಮ laptop ಲ್ಲಿ ವರ್ಕ್ ಆಗುತ್ತೆ ಅಂತ ಹೇಳ್ಬೋದು. ಸೊ ಇದೇ ರೀತಿಯ ಒಳ್ಳೊಳ್ಳೆ ಯೂಸ್ಫುಲ್ ಇನ್ಫಾರ್ಮೇಷನ್ಗೆ ಮತ್ತು ಲೇಟೆಸ್ಟ್ ಪಿ ಸಿ ಬಿಲ್ಡ್ ಮಾಹಿತಿಗಾಗಿ ನಮ್ಮ ಚಾನಲ್ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚಿನ ಮಾಹಿತಿನ ಪಡ್ಕೊಳ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.